ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದೇಹದ ಸಮಸ್ಯೆ, ಮಾನಸಿಕ ಸಮಸ್ಯೆಗಳು ಅಥವಾ ಜೀವನದ ಸಮಸ್ಯೆ ಕುಂಡಲಿನಿ ಶಕ್ತಿ ಜಾಗೃತಿಯಿಂದ ಆಗ್ತಾ ಇದೆ ಅಥವಾ ಜಾಗೃತಿ ಇಲ್ಲದೆ ಆಗ್ತಾ ಇದೆ, ಅಂದ್ರೆ ಕುಂಡಲಿನಿ ಶಕ್ತಿ ಇದಕ್ಕೇನು ಕಾರಣ ಅಲ್ಲ ಎಂಬತಕ್ಕಂಥದ್ದನ್ನ ತಿಳಿತಕ್ಕಂಥದ್ದು ಹೇಗೆ? ಇದರಲ್ಲಿ ವಿಶೇಷವಾಗಿ ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಧ್ಯಾನ, ಯೋಗ ಈ ಮೂರು ವಿಭಾಗದಲ್ಲಿ ಇರ್ತಕ್ಕಂಥವ್ರಿಗೆ ಇದು ಸಂಬಂಧಪಟ್ಟಂತೆ ಆಗಿದೆ. ಈ ಒಂದು ಕುಂಡಲಿನಿ ಶಕ್ತಿ ಜಾಗೃತಿಯ ಕಾರಣದಿಂದ ನನಗೆ ಇಂಥ ಸಮಸ್ಯೆಗಳು ಬರ್ತಾ ಇದೆ, ಬರ್ತಾ ಇಲ್ಲ ಅಂತ ತಿಳಿತಕ್ಕಂಥದ್ದು ಹೇಗೆ? ಈಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಗಮನಿಸಿ, ಯಾರಿಗೆ ಗುರು ಇರ್ತಾರೆ, ಸರಿಯಾದ ರೀತಿಯಾಗಿ ಜ್ಞಾನವನ್ನು ಹೊಂದಿರ್ತಾರೆ, ಅವರಿಗೆ ಅಂಥ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಬಂದಂತಹ ಪಕ್ಷದಲ್ಲೂ ಅದರ ನಿಗ್ರಹಕ್ಕೆ ಮಾರ್ಗದರ್ಶನವನ್ನು ಕೊಡ್ತಾರೆ, ಆಗ ಬಾಧೆಗಳಾಗೋದಿಲ್ಲ. ಯಾರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ ನಿಗ್ರಹ ಮಾಡಲು ಬರೋದಿಲ್ಲ ಅಥವಾ ಪರೀಕ್ಷೆಗಳನ್ನು ಎದುರಿಸಲು ಬರೋದಿಲ್ಲ ಅಂತ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯಿಂದ ಕೂಡ ದೋಷ ಇತ್ಯಾದಿ ಆಗ್ತಾ ಇರುತ್ತೆ. ಈಗ ಉದಾಹರಣೆಗೆ ಗಮನಿಸಿ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇದ್ದು, ಒಳ್ಳೆ ಆಚರಣೆಗಳನ್ನ ಮಾಡ್ತಾ ಇದ್ದು, ನೀವು ಧ್ಯಾನವನ್ನ ಮಾಡ್ತಾ ಇದ್ರೆ ಮಾತ್ರ ಅಂತ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರುತ್ತೆ. ಆಗ ಅನ್ಯ ಕಾರ್ಯಗಳನ್ನು ಮಾಡಿದ್ರೆ ದುಷ್ಪರಿಣಾಮ ಆಗುತ್ತೆ. ಈಗ ಒಂದು ವೇಳೆ ನೀವು ಕುಂಡಲಿನಿ ಶಕ್ತಿ ಜಾಗೃತಿಗೆ ಕಾರ್ಯಕ್ಕೆ ಧ್ಯಾನ ಮಾತ್ರ ಮಾಡ್ತಾ ಇದ್ದೀರಾ, ನಿಮ್ಮಲ್ಲಿ ಒಳ್ಳೆ ಆಚರಣೆಗಳಿಲ್ಲ ಮತ್ತು ಭಕ್ತಿ ಆಚರಣೆಗಳನ್ನ ನೀವು ಮಾಡ್ತಾ ಇಲ್ಲ, ಕೇವಲ ಧ್ಯಾನ ಮಾತ್ರ ಮಾಡ್ತಾ ಇರ್ತೀರ. ಅದ್ರ ಜೊತೆಗೆ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಸುಳ್ಳು ಹೇಳೋದು, ಮೋಸ ಮಾಡೋದು, ಡ್ರಿಂಕ್ಸ್ ಮಾಡೋದು, ಇತ್ಯಾದಿ ಹಾನಿಕಾರಕ ಚಟುವಟಿಕೆಗಳೇನಿರ್ತಾವ ಮನುಷ್ಯನದ್ದು ಅಂತ ಆಚರಣೆಗಳನ್ನ ಮಾಡ್ತಾ ಇದ್ರೆ ಏನಾಗುತ್ತೆ, ಅದು ಕುಂಡಲಿನಿ ಶಕ್ತಿ ಜಾಗೃತಿಯಿಂದ ಬರೋದಿಲ್ಲ, ಬದಲಿಗೆ ಸ್ವಯಂಕೃತ ಅಪರಾಧಗಳಿಂದ ಬರುತ್ತೆ. ಸ್ವಯಂಕೃತ ಆಚರಣೆಗಳ, ದೂಷಿತ ಆಚರಣೆಗಳ ಕಾರಣದಿಂದ ಅಂತ ದೇಹದಲ್ಲಿ ರೋಗ ರುಜಿನಗಳು, ಮಾನಸಿಕ ಸಮಸ್ಯೆಗಳು, ಜೀವನದಲ್ಲಿ ಆರ್ಥಿಕ ಸಮಸ್ಯೆ ಅಥವಾ ಕೀರ್ತಿ ಪ್ರತಿಷ್ಠೆಗೆ ಹಾನಿ ಅಥವಾ ಇತ್ಯಾದಿ ಸಮಸ್ಯೆಗಳಿಂದ ಅಂತ ಸಮಸ್ಯೆಗಳು ಆ ಮನುಷ್ಯನಿಗೆ ಉಂಟಾಗ್ತಾ ಇರ್ತಾವೆ. ಭಕ್ತಿ ಆಚರಣೆಯನ್ನ ಮಾಡದೆ, ಮಂತ್ರ ಜಪತಪಗಳನ್ನ ಮಾಡದೆ, ಸರಿಯಾದ ಯಮ ನಿಯಮಗಳನ್ನ ಕೂಡ ಪಾಲಿಸದೆ ಧ್ಯಾನಾಭ್ಯಾಸವನ್ನ ಮಾಡ್ತಾ ಇದ್ರೆ ಆ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯಿಂದ ಹೀಗಾಗ್ತಾ ಇದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಜೊತೆಗೆ ಒಂದು ವೇಳೆ ಪೂರ್ವಜನ್ಮದ ಸುಕೃತ ಫಲಗಳ ಕಾರಣದಿಂದ, ಅಂದ್ರೆ ಪೂರ್ವಜನ್ಮದಲ್ಲಿ ನೀವು ಒಂದೆರಡು ಚಕ್ರ ಜಾಗೃತಿಗೊಳಿಸ್ಕೊಂಡಿದ್ರಿ ಅಂತ ಸಂದರ್ಭದಲ್ಲಿ ಈ ಜೀವನದಲ್ಲಿ ಏನು ಆಚರಣೆ ಮಾಡಿಲ್ಲ, ಯಾವುದೋ ಒಂದು ವಯಸ್ಸಲ್ಲಿ ಪ್ರಾರಂಭ ಮಾಡಿದ್ರೆ ಅಂದ್ರೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗತ್ತೆ. ನಿಮ್ಮಲ್ಲಿ ಯಾವುದೇ ದೋಷ ಇದೆಯೋ, ನಿಮ್ಮಲ್ಲಿ ಯಾವುದೇ ಸಮಸ್ಯೆ ಇದೆಯೋ, ನಿಮ್ಮಲ್ಲಿ ಯಾವ ಆಚರಣೆಗಳಿದ್ರು ಕೂಡ, ಸ್ತ್ರೀಯರಾಗಿರೋದು, ಪುರುಷರಾಗಿರೋದು, ಮಕ್ಕಳಾಗಿರೋದು, ದೊಡ್ಡವರಾಗಿರೋದು, ಯಾವುದೇ ವಯಸ್ಸಲ್ಲೂ ಕೂಡ ಈ ಒಂದು ಕುಂಡಲಿನಿ ಶಕ್ತಿ ನಿಮಗೆ ಸಮಯಕ್ಕೆ ಬಂದಿರುತ್ತೆ. ಆ ಟೈಮಲ್ಲಿ ಎಚ್ಚೆತ್ತುಕೊಳ್ತಕ್ಕಂಥ ಯೋಗ, ಅಂದ್ರೆ ಯೋಗ ಕಾರ್ಯ ಮಾಡ್ತಕ್ಕಂಥ ಸಂದರ್ಭ ಬಂದಿರುತ್ತೆ.
ಆ ಸಂದರ್ಭದಲ್ಲಿ ನಿಮಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಆ ಸಂದರ್ಭದಲ್ಲಿ ಆಚರಣೆಗಳು ಬೇರೆ, ಅದು ಪೂರ್ವಜನ್ಮದ ಕಾರಣಗಳಿಂದ ಆಗುತ್ತೆ. ನೀವು ಭಕ್ತಿ ಆಚರಣೆ ಮಾಡದಿದ್ರು, ಒಳ್ಳೆ ಆಚರಣೆಗಳನ್ನು ನೀವೀಗ ಮಾಡ್ತಾ ಇಲ್ಲದೇ ಇದ್ರೂ ಕೂಡ ಜಾಗೃತಿ ಆಗುತ್ತೆ, ಆದರೆ ಕಲುಷಿತ ಇರುತ್ತೆ, ಪರಿಣಾಮಗಳೆಲ್ಲವೂ ಹಾನಿಕಾರಕ. ಮನುಷ್ಯನಿಗೆ ಯಾವುದೇ ಕಾರ್ಯದಲ್ಲಿ ಯಶಸ್ಸಾಗೋದಿಲ್ಲ, ದೇಹದಲ್ಲಿ ಪ್ರಾಬಲ್ಯತೆ ಇರೋದಿಲ್ಲ. ದೇಹವನ್ನು ಪ್ರಾಬಲ್ಯಗೊಳಿಸ್ಲಿಕ್ಕೆ ಹೋದ್ರಷ್ಟೇ ಏನು ತುಂಬ ದೇಹ ಮಾತ್ರ ಸ್ಟ್ರೆಂತ್ ಆಗಿ ಇಟ್ಕೋಬೇಕಂತಾರೆ, ಆದರೆ ಅದರಲ್ಲಿ ಬುದ್ಧಿ ಇರೋದಿಲ್ಲ, ಜ್ಞಾನ ಇರೋದಿಲ್ಲ, ಶುದ್ಧ ಆಚರಣೆಗಳಿರೋದಿಲ್ಲ, ಶುದ್ಧ ಕರ್ಮಗಳು ಕೂಡ ಇರೋದಿಲ್ಲ. ದೇಹ ಮಾತ್ರ ಬಲಾಢ್ಯ ಆಗುತ್ತೆ. ಅದನ್ನು ತಿನ್ಬೋದು, ಇದನ್ನು ತಿನ್ಬೋದು, ಜಿಮ್ಗೆ ಹೋಗ್ಬೋದು, ಆ ಎಕ್ಸಸೈಸ್ ಮಾಡ್ಬೋದು, ಇದನ್ನ ಮಾಡ್ಬೋದು. ಆದರೆ ಅದರಿಂದ ಏನಾಗುತ್ತೆ, ಎರಡು ತತ್ವ ಚೆನ್ನಾಗಾಗ್ತವೆ, ಭೂತತ್ವ, ಜಲತತ್ವ, ಇದೆರಡು ಕೂಡ ಚೆನ್ನಾಗಾಗುತ್ತೆ, ಮಸಲ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಆದರೆ ಬುದ್ಧಿ ಇರೋದಿಲ್ಲ, ಜ್ಞಾನ ಇರೋದಿಲ್ಲ, ಶುದ್ಧ ಕರ್ಮಗಳಿರೋದಿಲ್ಲ, ಶುದ್ಧ ಆಚರಣೆಗಳಿರೋದಿಲ್ಲ, ನಿಯಮ ಇರೋದಿಲ್ಲ. ಮತ್ತೆ ಆತ್ಮದಲ್ಲಿ ಒಂದು ಜೀವಾತ್ಮದಲ್ಲಿ ಏನಿದೆ ಅದರ ಶುದ್ಧತೆ ಆಗಿರೋದಿಲ್ಲ, ಮತ್ತೆ ಸೆಲ್ಗಳಲ್ಲಿ ಶುದ್ಧತೆ ಆಗಿರೋದಿಲ್ಲ. ಭೂತತ್ವ, ಜಲತತ್ವ ಅದು ದೃಢವಾಗಿದ್ದಂಥ ಪಕ್ಷದಲ್ಲೂ ಕೂಡ ಶಕ್ತಿತ್ವ ಇರೋದಿಲ್ಲ, ಆರೋಗ್ಯಪೂರ್ಣವಾಗಿ ಇರೋದಿಲ್ಲ, ಅದು ಕಲುಷಿತ ಇರುತ್ತೆ. ಆ ಸಂದರ್ಭದಲ್ಲಿ ನಿಮ್ಮ ಪೂರ್ವಜನ್ಮದ ಕಾರಣದಿಂದ ಯಾವುದೋ ವಯಸ್ಸಲ್ಲಿ ನಿಮಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಯಿತು ಅಂದ್ರೆ ಅಂತ ಸಂದರ್ಭದಲ್ಲಿ ತಿಳಿಯಿರಿ, ಆ ಕುಂಡಲಿನಿ ಶಕ್ತಿ ಜಾಗೃತಿಯಿಂದ ಸಮಸ್ಯೆ ಆಗ್ತಾ ಇರುತ್ತೆ. ಯಾಕೆ ಸಮಸ್ಯೆ ಆಗ್ತಾ ಇರುತ್ತೆ? ಆಚರಣೆಗಳು ಶುದ್ಧ ಇಲ್ಲ. ಆದ್ರೆ ನಿಮಗೆ ಪೂರ್ವಜನ್ಮದ ಲೆಕ್ಕಾಚಾರ ಅದು ಜಾಗೃತಿ ಆಗ್ಬಿಡ್ತೀವಿ, ಟೈಮಿಗೆ ಜಾಗೃತಿ ಆಗ್ಬೇಕಂತ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಧ್ಯಾನ ಕೂಡ ಮಾಡ್ತಾ ಪ್ರಾರಂಭ ಮಾಡಿಬಿಟ್ರಿ, ಧ್ಯಾನ ಮಾಡಿದ್ರೆ ಚೆನ್ನಾಗಾಗುತ್ತೆ ಹಾಗೆ ಹೀಗೆ ಅನ್ಕೊಳ್ಳಿ. ಆ ಸಂದರ್ಭದಲ್ಲಿ ಏನಾಯ್ತು, ದೂಷಿತ ವಾತಾವರಣಕ್ಕೆ ಜಾಗೃತಿ ಆದಾಗ ಏನಾಗುತ್ತೆ, ಉದಾಹರಣೆಗೆ ನೀವೇ ಎಲ್ಲೋ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ದೀರಾ. ನಿಮ್ಮ ಧ್ಯಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಮೇಲೆ ಸೊಪ್ಪು, ಧೂಳು, ಪೇಪರು ಅಥವಾ ಯಾವುದೋ ಬೇಡದ ವಸ್ತುಗಳನ್ನು ತಂದು ನಿಮ್ಮ ಮೇಲೆ ರಾಶಿ ಸುರಿದು ಬಿಡ್ತೇವೆ ಅನ್ಕೊಳ್ಳಿ, ಅಥವಾ ಸುರಿದು ಬಿಡ್ತಾರೆ ಅನ್ಕೊಳ್ಳಿ. ಉದಾಹರಣೆ ಕೊಡ್ತಾ ಇರುತ್ತೆ, ನಾನೇನು ಬರೋದಿಲ್ಲ ಸುರಿಯೋಕ್ಕೆ, ನೀವು ಕೂತಿರ್ತೀರ ಅನ್ಕೊಳ್ಳಿ, ನಿಮ್ಮ ಮೇಲೆ ಯಾರಾದರೂ ಸುರಿದು ಬಿಡ್ತಾರೆ ಅಂತ ಅನ್ಕೊಳ್ಳಿ. ಧೂಳಾಗಿರುತ್ತೆ, ದೂಷಿತ ವಾತಾವರಣ ಇರುತ್ತೆ, ಕಲರ್ಫುಲ್ ಕುಂಕುಮ ಇತ್ಯಾದಿ ಎಲ್ಲ ಸುರಿದು ಬಿಡ್ತಾರೆ. ಇನ್ನು ಹೋಳಿ ಹಬ್ಬ ಬರ್ತಾ ಇದೆಯಲ್ಲ, ಅದನ್ನು ನೆನಪಾಯ್ತು ಹೇಳಿದ್ದೀನಿ. ಅಂಥ ಸಂದರ್ಭದಲ್ಲಿ ಎಲ್ಲ ನಿಮ್ಮ ಮೇಲೆ ಸುರಿದು ಬಿಡುತ್ತೆ. ನೀವೇನು ಮಾಡಿದ್ರೆ ಧ್ಯಾನದಲ್ಲಿ ಮುಳುಗೋಗ್ಬಿಟ್ಟಿದ್ದೀರಾ, ನೀವು ಧ್ಯಾನದಲ್ಲಿ ಮುಳುಗೋಗ್ಬಿಟ್ಟಿದ್ದೀರಾ. ಅಂಥ ಸಂದರ್ಭದಲ್ಲಿ ನಿಮ್ಗೆ ಏನಾಗ್ಬಿಡ್ತು, ಧ್ಯಾನ ಎಲ್ಲ ಮುಗಿಸ್ಕೊಂಡು ಎಚ್ಚರ ಆಗ್ಬಿಟ್ರಿ. ಎಚ್ಚರ ಕಣ್ಬಿಟ್ಟು ನೋಡ್ತೀರಾ, ಎದುರಿಗೆ ಏನು ಕಾಣ್ತಾ ಇಲ್ಲ, ಎಲ್ಲ ಒಂಥರ ಧೂಳು ಧೂಳು ಕತ್ತಲೆ ಆಗಿದೆ. ಅಂತ ಟೈಮಲ್ಲಿ ಏನು ಮಾಡ್ತಾರೆ, ಹೀಗೆ ಅಂದ್ಬಿಡ್ತಾರಲ್ವಾ, ಏನು ನನ್ನ ಮೇಲೆ ಕೂತಿದ್ದೆ ಅದೆಲ್ಲ ಹರಡ್ಕೊಂಡು ಹೋಗ್ಲಿ ಅಂತ ಹೇಳಿ ಚಿಲ್ಲಾಪಿಲ್ಲಿ ಮಾಡಿಬಿಡ್ತೀರ. ಚಿಲ್ಲಾಪಿಲ್ಲಿ ಆದಾಗ ಏನಾಗುತ್ತೆ, ಕುಂಕುಮ ಹಚ್ಚಿದ್ರು ಕೂಡ ಚಿದ್ರ ಹೋಗುತ್ತೆ, ಪೇಪರ್ ಇಟ್ಟಿದ್ರು ಕೂಡ ಓಡೋಗುತ್ತೆ, ಅಥವಾ ಯಾವುದೇ ವಸ್ತುಗಳನ್ನು ಹಾಕಿದ್ರು ಕೂಡ ಎಲ್ಲ ಚಿಲ್ಲಾಪಿಲ್ಲಿ ದಿಕ್ಕುಗೆಟ್ಟು ಹೋಗ್ತವೆ. ಹಾಗೆ ಕುಂಡಲಿ ಶಕ್ತಿ ಸಕಾರಾತ್ಮಕವಾಗಿರುತ್ತೆ, ನಿಮ್ಮ ಧ್ಯಾನ ಸಕಾರಾತ್ಮಕವಾಗಿದೆ, ನಿಮ್ಮ ಮೇಲೆ ಸುರಿದಿರ್ತಕ್ಕಂಥದ್ದು ಏನಿದೆ ಅದು ನಿಮ್ಮ ಆಚರಣೆ.
ಯಾವುದೋ ಭಕ್ತಿ ಆಚರಣೆ ಮಾಡೋದಿಲ್ಲ, ಸಕಾರಾತ್ಮಕ ಆಚರಣೆ ಮಾಡೋದಿಲ್ಲ, ದೂಷಿತ ಆಲೋಚನೆಗಳು, ದೂಷಿತ ಕಾರ್ಯ, ದೂಷಿತ ಪರಿಣಾಮ, ಕುಕರ್ಮ ಇತ್ಯಾದಿ ಎಲ್ಲ ಏನಿರ್ತಾವಲ್ಲ ಅವೆಲ್ಲ ಇದೆ. ಕುಂಕುಮ, ಪೇಪರು, ಧೂಳು ಇತ್ಯಾದಿ ಎಲ್ಲ ಏನು ನಿಮ್ಮ ಮೇಲೆ ಸುರಿದಿರೋ ಅಂಥದ್ದು ಇದೆಲ್ಲ ಕರ್ಮ. ಯಾವಾಗ ನೀವು ಧ್ಯಾನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ನಿಮ್ಮಲ್ಲಿ ಶುದ್ಧ ಆಚರಣೆ ಇತ್ತು, ಪೂರ್ವಜನ್ಮದಲ್ಲಿ ಆಚರಣೆ ಮಾಡಿದ್ರೆ ಅಂಥದ್ದೇನಾಯಿತು, ಆ ಟೈಮ್ಗೆ ದಿಢೀರ್ ಜಾಗೃತಿ ಆಯಿತು. ಆ ಸಂದರ್ಭದಲ್ಲಿ ನೀವು ಧ್ಯಾನ ಮಾಡ್ಬಿಟ್ಟು ಜಾಗೃತಿ ಆದರೆ ನಿಮ್ಮ ಸುತ್ತಮುತ್ತ ಯಾವ್ದು ಏನೋ ತಂದಾಕ್ಬಿಟ್ರು ನಿಮ್ಮ ಫ್ರೆಂಡ್ಸ್ ಏನೇನೋ, ಆ ಟೈಮಲ್ಲಿ ಏನು ಮಾಡ್ತೀರಾ, ಎಲ್ಲ ಚಿಲ್ಲಪಿಲಿಯಾಗಿ ಮಾಡ್ದಂತೆ ಹಾಗೆ ನಿಮ್ಮ ದೇಹದಲ್ಲಿ ರೋಗ ರುಜಿನಗಳು, ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ನಿಮ್ಮ ಕೀರ್ತಿ ಪ್ರತಿಷ್ಠೆ ಹಾಳಾಗೋದು ಇತ್ಯಾದಿ ಸಮಸ್ಯೆಗಳು ಹಾಳಾಗೋದು ಎಲ್ಲ ಆಗ್ಬಿಡುತ್ತೆ. ಯಾಕೆಂದ್ರೆ ಜಾಗೃತಿ ಅದಕ್ಕೆ ತಡ್ಕೊಳ್ಳಿಕ್ಕಾಗೋದಿಲ್ಲ, ಅದು ಹಿಂಗೆ ಅನ್ನುತ್ತೆ, ಶೇಕ್ ಆಗುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಜೀವಾತ್ಮ ಅದೆಲ್ಲ ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ ಆ ಸಂದರ್ಭದಲ್ಲಿ. ಅದಕ್ಕೆ ಆಚರಣೆಗಳು ಬೇಕು. ಅದಕ್ಕೆ ಯಮ ನಿಯಮ ಅಂತ ನಮ್ಮ ಹಿರಿಯರು ಮಾಡಿರೋದು. ಪತಾಂಜಲಿ ಅವರ ಅಷ್ಟಾಂಗ ಯೋಗದ ಬಗ್ಗೆ ಅರಿತಕ್ಕಂಥದ್ದು ಅಗತ್ಯ, ಅದರ ಆಚರಣೆ ಮಾಡ್ತಕ್ಕಂಥದ್ದು ಅಗತ್ಯ. ಆಚರಣೆ ಮಾಡಿದಂತಹ ಪಕ್ಷದಲ್ಲಿ ಸಕಾರಾತ್ಮಕ ಪರಿಣಾಮ ನಿಮ್ಗಿಂತ ಅದೃಷ್ಟವಂತ ಮತ್ತೊಬ್ರು ಯಾರಿಲ್ಲ. ಯಾಕೆಂದ್ರೆ ಹಿಂದೆಲ್ಲ ಅಂತ ಕಾರ್ಯ ಉತ್ತಮ ಕಾರ್ಯ ಮಾಡಿ ಬಂದಿರ್ತಾರೆ, ಅಂದರೆ ಸುಮ್ಮನೆ ಆಗೋದಿಲ್ಲ. ಈಗೆಲ್ಲ ಎಷ್ಟು ಜನ ಯಾರು ಶ್ರಮ ಪಡ್ತಾ ಇರ್ತಾರೆ ಒಂದೊಂದು ಚಕ್ರ ಜಾಗೃತಿಗೆ ನೋಡಿ ಅವರನ್ನ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ. ಆ ರೀತಿಯ ಕಷ್ಟಪಟ್ಕೊಂಡು ಮಾಡ್ಕೊಂಡು ಬಂದು ಈ ಜನ್ಮದಲ್ಲಿ ಈ ಜೀವನದಲ್ಲಿ ಕಲುಷಿತ ಮಾಡ್ಕೊಬಿಟ್ಟಿದ್ರೆ, ಆ ಸಂದರ್ಭದಲ್ಲಿ ಈ ಜನ್ಮದಲ್ಲಿ ಕಲುಷಿತ ಮಾಡ್ಕೊಂಡಿದ್ರೆ ಏನಾಗುತ್ತೆ, ಅದೇಗೆ ನೀವು ಸ್ವೀಕರಿಸ್ತೀರಾ? ನೀವು ಆ ಟೈಮಲ್ಲಿ ಒಳ್ಳೆ ಆಚರಣೆ ಮಾಡ್ಕೊಂಡ್ ಬಂದಿದ್ರಲ್ಲ, ಈ ಟೈಮಲ್ಲಿ ಯಾಕೆ ಸ್ವೀಕರಿಸ್ತೀರಾ? ಆಗ ಕುಂಡಲಿ ಶಕ್ತಿ ಜಾಗೃತಿ ಆದ್ರೆ ಏನು ಮಾಡುತ್ತೆ, ನಿಮ್ಮನ್ನ ಅಲ್ಲಾಡ್ಸುತ್ತೆ. ಆ ಟೈಮಲ್ಲಿ ನೀವೇನಾಡ್ತೀರಾ, ಜೀವನ ಹೀಗೆ ಶೇಕ್ ಆಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ರೋಗ ರುಜಿನಗಳು, ಮಾನಸಿಕ ಸಮಸ್ಯೆ, ಆರ್ಥಿಕ ಸಮಸ್ಯೆಗಳು, ಸಂಬಂಧಗಳ ಸಮಸ್ಯೆ, ಕೀರ್ತಿ ಪ್ರತಿಷ್ಠೆಯಲ್ಲಿ ಹಾನಿ ಇತ್ಯಾದಿ ಎಲ್ಲ ಆಗುತ್ತೆ. ಈಗ ತಿಳ್ಕೊಬೋದು ಕುಂಡಲಿನಿ ಶಕ್ತಿ ಜಾಗೃತಿಯಿಂದ ಆಗ್ತಾ ಇದೆಯೋ ಅಥವಾ ಬೇರೆ ಕಾರಣದಿಂದ ಈ ರೀತಿಯಾಗಿ ಆಗ್ತಾ ಇದೆ. ಇಂಥ ವಿಚಾರಧಾರೆಗಳನ್ನು ಅವಶ್ಯವಾಗಿ ಗಮನಿಸಿ. ಕುಂಡಲಿನಿ ಶಕ್ತಿ ಜಾಗೃತಿಯಿಂದಾನೇ ಆಗ್ತಾ ಇದೆ ಅಂದ್ರೆ ಇಂಥದ್ದೆಲ್ಲ ನಡೆದಿರ್ಬೇಕು. ಅದರಲ್ಲಿ ನಿಮ್ಮ ಆಚರಣೆಗಳು, ನಿಮ್ಮ ಮನಸ್ಥಿತಿ, ಕರ್ಮಫಲಗಳು ಇದೆಲ್ಲ ಕೂಡ ವಿಶೇಷವಾಗಿ ಪಾತ್ರ ನಿರ್ವಹಿಸ್ತವೆ. ತಮ್ಮನ್ನು ತಾವು ಅವಲೋಕಿಸಿ, ಪರೀಕ್ಷಿಸಿ. ಅದರ ನಂತರದಲ್ಲಿ ಕುಂಡಲಿ ಶಕ್ತಿ ಜಾಗೃತಿಯಿಂದ ಆಗ್ತಾ ಇದೆಯೋ ಅಥವಾ ಅನ್ಯ ಕಾರಣಗಳಿಂದ ಈ ರೀತಿಯಾಗಿ ಆಗ್ತಾ ಇದೆಯೋ. ಯಾರಲ್ಲಿ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ ಮನಸ್ಥಿತಿ ಕೂಡ ಇಲ್ಲ, ಆಚರಣೆಗಳೇ ಕೂಡ ಮನಸ್ಸಿಲ್ಲ, ಅದ್ರ ಬಗ್ಗೆ ಏನೋ ಒಂದು ಗೌರವ ಇಲ್ಲ, ಅದ್ರ ಬಗ್ಗೆ ಏನೋ ಒಂದು ಆಸಕ್ತಿ ಇಲ್ಲ, ಏನೋ ಯಾರೋ ಒಂದು ಮಾಡ್ತಾ ಇದ್ದಾರೆ ಆಚರಣೆ ಮಾಡಿ, ಈ ರೀತಿಯಾಗಿ ಮಾಡಿ ಬಂದಾಗಲೂ ಕೂಡ ಕುಂಡಲಿ ಶಕ್ತಿಯನ್ನೇ ದೋಷಪೂರ್ಣವಾಗಿ ಹಾನಿ ಮಾಡ್ತಾ ಮನುಷ್ಯನಿಗೆ ಸ್ವಯಂ ಆ ಅಂತರಾಳದಿಂದ ಆ ಬದಲಾವಣೆ ಬರಬೇಕು ಸಕಾರಾತ್ಮಕವಾಗಿ. ಆ ಸಕಾರಾತ್ಮಕ ಬದಲಾವಣೆ ಬಂದಂತಹ ಸಂದರ್ಭದಲ್ಲಿ ಮಾತ್ರ ಇಂತಹ ಒಂದು ಅನುಕೂಲಗಳು ಲಭ್ಯ ಆಗ್ತಕ್ಕಂಥದ್ದು. ಹೀಗೆ ಏನು ಕುಂಡಲಿನಿ ಶಕ್ತಿ ಕಾರಣದಿಂದ ನನಗೆ ತೊಂದರೆಗಳಾಗ್ತಾ ಇದೆ ಅಥವಾ ಬೇರೆ ಕಾರಣದಿಂದ, ಈಗ ಗಮನಿಸಿ, ಸಕಾರಾತ್ಮಕ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅನ್ಯ ಶಕ್ತಿಗಳು ದಾಳಿ ಮಾಡಿದ್ರೆ ಈ ಮನುಷ್ಯನಿಂದ ಸ್ವಯಂಕೃತ ಅಪರಾಧಗಳೇ ಇಲ್ಲ, ಜೀವನದ ಅಪರಾಧಗಳು ಇಲ್ಲ, ಜೀವನದಲ್ಲಿ ತಪ್ಪೂ ಇಲ್ಲ, ಧ್ಯಾನದ ವಿಧಾನದಲ್ಲೂ ಕೂಡ ತಪ್ಪು ಆಚರಣೆಗಳೇ ಇಲ್ಲ. ಆದ್ರೆ ಅನ್ಯ ದಾಳಿ ಮಾಡಿದಾಗ ಆಗ ತಿಳ್ಕೊಳ್ಳಿ, ಅನ್ಯ ದಾಳಿಗಳಾದಂಥ ಸಂದರ್ಭದಲ್ಲೂ ಕೂಡ ಬೇರೆ ಕಡೆಯಿಂದ ದಾಳಿ ಆಗ್ತಾ ಇದೆ. ಇದು ಅಂಶವನ್ನು ಗಮನಿಸ್ಬೇಕು. ಕುಂಡಲಿನಿ ಶಕ್ತಿಯಿಂದ ಜಾಗೃತಿ ಆಗ್ತಾ ಇರೋದಿಲ್ಲ. ಅದನ್ನು ನೋಡೋಕೆ ಬರೋರು ಇರ್ತಾರೆ, ಅದನ್ನು ಕದಿಯೋಕೆ ಬರೋ ಶಕ್ತಿ ಕದಿಯೋಕೆ ಬರೋರು ಇರ್ತಾರೆ, ಅಥವಾ ನಿಮ್ಮ ಜೀವಾತ್ಮ ಮೇಲೆ ಏನೋ ಒಂದು ರೀತಿಯ ಒತ್ತಡ ಇರಲಿಕ್ಕೋ ಏನೋ ಒಂದು ಮಾಡಲಿಕ್ಕೆ ಬರ್ತಕ್ಕಂಥದ್ದಿರುತ್ತೆ. ಏಕೆಂದರೆ ಅವ್ರಿಗಾಗೋದಿಲ್ವಲ್ಲ. ಅಲ್ಲೂ ಕೂಡ ಜಲಸಿ, ಈರ್ಷೆ ಎಂಬತಕ್ಕಂಥದ್ದು ಬೇಕಾದು ತುಂಬಿ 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 ಹರಡ್ಕೊಂಡಿರುತ್ತೆ ಆತ್ಮಗಳಲ್ಲಿ. ಏಕೆಂದರೆ ಅವು ಕಲುಷಿತ ಆಗಿರ್ತಾವೆ. ಅವು ಯಾವುದೇ ಕಾರಣಕ್ಕೂ ಅವನ್ನ ಶುದ್ಧ ಮಾಡ್ಕೊಂಡಿರೋದಿಲ್ಲ. ಇನ್ನೊಬ್ರು ತೊಂದರೆ ಕೂಡ ಬರ್ತಾರೆ, ಇನ್ನೊಬ್ರಿಗೆ ಯಾರಾಗಿರ್ತಾರೆ ಅವ್ರನ್ನ ಸರಿ ಮಾಡ್ಕೊಂಡು ಹೋಗ್ತಾರೆ. ದೇವಸ್ಥಾನಗಳಲ್ಲೆಲ್ಲ ಎತ್ಕೊಂಡು ಸರಿ ಮಾಡ್ಕೊಂಡು ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು ಉಪಾಸನೆ ಮಾಡ್ಕೊಂಡು. ನಾನು ಎಲ್ಲ ಆತ್ಮಗಳಿಗೆ ಹೇಳೋದಿಲ್ಲ ಈ ರೀತಿಯಾಗಿ. ಯಾರು ತೊಂದರೆ ಕೊಡ್ತಾರೋ ವಿಶೇಷವಾಗಿ ಅವರು ತನ್ನನ್ನು ತಾನು ಹಾಳು ಮಾಡ್ಕೊಂಡು ಇನ್ನೊಬ್ರನ್ನು ಕೂಡ ಹಾಳು ಮಾಡ್ಕೊಳ್ಳೋದು. ಅವರಲ್ಲಿ ಇರ್ತಾವೆ ದೂಷಿತ ಆಚರಣೆಗಳು. ಈಗ ದೂಷಿತ ಆಚರಣೆಗಳಿದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ನಿಮಗೆ ಕುಂಡಲಿನಿ ಶಕ್ತಿ ಜಾಗೃತಿ ಸಂದರ್ಭದಲ್ಲಿ ವಿಶೇಷವಾಗಿ ಮಗುನಂತ ಆಗ್ಬಿಟ್ಟಿರ್ತೀರ, ಆಗ್ತಾನೆ ಏನು ಹೊಸದಾಗಿ ಉತ್ಪನ್ನ ಆಗ್ತಾ ಇರುತ್ತೆ ಸಕಾರಾತ್ಮಕತೆ. ಆ ಸಂದರ್ಭದಲ್ಲಿ ದಾಳಿ ಮಾಡ್ತಕ್ಕಂಥದ್ದು ಇರುತ್ತೆ. ಈ ಕಾರಣದಿಂದಲೂ ಕೂಡ ತೊಂದರೆಗಳಾಗ್ತವೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅನ್ಯ ವಿಡಿಯೋಗಳಲ್ಲಿ ಕೊಟ್ಟಿದ್ದೇನೆ, ಮತ್ತೆ ಅದನ್ನೇ ಹೇಳೋದು ಬೇಡ. ಹಾಗಾಗಿ ಅನ್ಯ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟಮಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಸ್ಮೆಲ್ ತಗೊಳ್ಳೋದು, ಮೈಕೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳನ್ನು ಮುಕ್ತರಾಗ್ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಕೋದು. ವಾಹನಗಳನ್ನು ಕೂಡ ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಣಕಾಸಿನ ಅರ್ಜನೆಗೆ ಮನೆಯಲ್ಲಿ, ಅಂಗಡಿ ಮನೆಗೆ ಮುಂಗಟ್ಟು ವ್ಯವಸ್ಥೆಗಳೆಲ್ಲ ಹಾಕೋಬಹುದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಆತ್ಮದಿಂದ ಏನು ರೋಗ ರುಜಿನಗಳು ಬಂದಿರುತ್ತೆ ಅಂತ ಸಮಸ್ಯೆ ನಿವಾರಣೆ ಮಾಡ್ಬೋದು. ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಮಕ್ಕಳು, ದೊಡ್ಡವರು ಯಾರು ಬೇಕಾದರೂ ಇದನ್ನು ಬಳಸ್ಬೋದು. ಹಾಗೆ ಬಾಲಕರ ಸಮಸ್ಯೆ 12 ವರ್ಷದ ಒಳಪಟ್ಟಂತ ಮಕ್ಕಳಿಗಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ, ಅದರ ಪ್ರಯೋಜನ ಕೂಡ ಪಡಿಬೋದು. ಮದ್ದು ಹಾಕಿದ್ರೆ ಅಂತ ಸಮಯದಲ್ಲಿ ಹೊಟ್ಟೆಗೆ ಅಂತ ಸಮಯದಲ್ಲಿ ಸಾಕಷ್ಟು ಸಮಸ್ಯೆಗಳು ಉಂಟಾಗ್ತಾ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ, ಅದರ ಪ್ರಯೋಜನ ಪಡಿಬೋದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ನಿಮ್ಮ ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷ ಅದರ ಪರಿಶೀಲನೆಗೆ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಲಿ ಶಕ್ತಿ ಜಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.